ನಮಸ್ಕಾರಫ್ರೆಂಡ್ಸ್, tech dost kannada ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ayushmanabharatyojana ಬಗ್ಗೆ ನಿಮ್ಗೆ ಗೊತ್ತಿರ್ಬೋದು. ಸೊ ayushman bharat ಯೋಜನೆ ಒಂದು ಅಪ್ಲಿಕೇಶನ್ನ ಭಾರತ ಸರ್ಕಾರ ಲಾಂಚ್ ಮಾಡಿದೆ. ಸೊ that application ಮುಖಾಂತರ ನೀವು ಒಂದು ಎಲಿಜಿಬಿಲಿಟಿನ ಚೆಕ್ ಮಾಡ್ಬೋದು. ಅದ್ರ ಜೊತೆಗೆ ನಿಯರ್ ಬೈ ಹಾಸ್ಪಿಟಲ್ಸ್ ನೋಡ್ಬೋದು. ಯಾರು ಯಾರು ಆಲ್ರೆಡಿ ಒಂದು ಕಾರ್ಡ್ನ ರಿಜಿಸ್ಟರ್ ಮಾಡಿದ್ದಾರೆ ಅವರ ನಿಯರ್ ಬೈ ಹಾಸ್ಪಿಟಲ್ ಕೂಡ ನೋಡ್ಬೋದು. ಅದ್ರ ಜೊತೆಗೆ ಒಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಏನಿದೆ ಎಲ್ಲ ಫುಲ್ ಡೀಟೇಲ್ಸ್ ಲೈಕ್ ವೆಬ್ಸೈಟನ್ನು ಕನ್ವರ್ಟ್ ಮಾಡಿ ಅಪ್ಲಿಕೇಶನಲ್ಲಿ ಲಾಂಚ್ ಮಾಡಿದ್ದಾರೆ. ಸೊ ನೀವು ಮೊಬೈಲ್ ಮುಖಾಂತರ ನೀವು ಒಂದು ಎಲಿಜಿಬಿಲಿಟಿಯನ್ನು ಚೆಕ್ ಮಾಡ್ಬೋದು. ಸೊ that ನಾವಿಲ್ಲಿ ಮೊಬೈಲ್ ಮುಖಾಂತರ ನೋಡೋಣ ಫ್ರೆಂಡ್ಸ್, ಯಾವ ರೀತಿ ಯಾವ ಅಪ್ಲಿಕೇಶನ್ ಅಂತ ನಾನು ನಿಮ್ಗೆ ಫುಲ್ ಡೀಟೇಲ್ಸನ್ನು ಹೇಳ್ಕೊಡ್ತೀನಿ. ಸೊ that ವಿಡಿಯೋನ ಎಂಡ್ವರೆಗೂ ನೋಡ್ತಾ ಇರಿ. ಹಾಗೆ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಪಕ್ಕದಲ್ಲಿ ಬೆಲ್ ಐಕನ್ ಮೇಲೂ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಜಸ್ಟ್ ನೀವು ಗೂಗಲ್ ಪ್ಲೇಸ್ಟೋರಲ್ಲಿ ಹೋಗಿ ayushman bharat ಅಂತ ನೀವೊಂದು ಸರ್ಚ್ ಮಾಡಿ. ಸೊ ಫಸ್ಟು ಲಿಂಕ್ ಬರುತ್ತೆ. ಸೊ ಇದರಲ್ಲಿ ನೋಡ್ಬೋದು ಫ್ರೆಂಡ್ಸ್, ನೀವು ayushman bharat ಅಂತ ಹಾಕಿದಾಗ ನೀವು ಸುಮಾರು ಏನಿದೆ ಒಂದು ಅಪ್ಲಿಕೇಶನ್ ಬರ್ತಾ ಇರ್ತವೆ ನೋಡ್ಬೋದು ನೀವು. ಆಲ್ರೆಡಿ ಅಲ್ಲಿ ಕೂಡ ಒಂದು ಫ್ರಾಡ್ ಜನಗಳು ಬಂದೇ ಬಿಡ್ತಾರೆ, ಡೂಪ್ಲಿಕೇಟ್ ಅಪ್ಲಿಕೇಶನ್ ರೆಡಿ ಮಾಡೇ ಬಿಡ್ತಾರೆ, ಕಾಸು ಮಾಡೋಕ್ಕೋಸ್ಕರ ಏನಾದರೂ ಮಾಡ್ತಾರೆ ಜನಗಳು. ಸೊ ಅದಕ್ಕೋಸ್ಕರ ನೀವು ಯಾವುದೇ ಒಂದು ಡೌನ್ಲೋಡ್ ಮಾಡ್ದೇನೆ ಸೊ ಡೈರೆಕ್ಟಾಗಿ ನೀವು ಕೆಳಗಡೆ ಬಂದ್ಬಿಟ್ಟು ಇಲ್ಲಿ ನೋಡ್ಬೋದು ayushman bharat ಬ್ರಾಕೆಟಲ್ಲಿ ಪಿ ಎಂ ಜೆ ವೈ ಅಂತ ಇದೆ. ಓಕೆ, ಸೊ ಅದನ್ನು ಮಾತ್ರ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಅದನ್ನು ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ಓಪನ್ ಮಾಡೋಣ ನಾವು ayushman bharat ಅಂತ. ಓಕೆ, ನೀವು ನ್ಯಾಷನಲ್ ಹೆಲ್ತ್ ಆರ್ಗನೈಸೇಷನ್ ಅಂತ ಇದೆ. ಸೊ ಓಕೆ, ಅದನ್ನು ನೀವು ನ್ಯಾಷನಲ್ ಹೆಲ್ತ್ ಅಥಾರಿಟಿ, ಸೊ ಅದನ್ನು ಮಾತ್ರ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ, ಮಿಕ್ಕಿದ್ದು ಯಾವುದನ್ನು ಡೌನ್ಲೋಡ್ ಮಾಡ್ಕೊಳ್ಳೋಕೆ ಹೋಗ್ಬಿಡಿ, ಓಕೆನಾ. ಸೊ ಅದಾದಮೇಲೆ ನೀವು ನೋಡ್ಬೋದು ಫ್ರೆಂಡ್ಸ್, ನಿಯರ್ ಬೈ ಹಾಸ್ಪಿಟಲ್ಸ್ ಅನ್ಸಿದೆ. ಸೊ ನಿಯರ್ ಬೈ ಹಾಸ್ಪಿಟಲ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ನಿಯರ್ ಬೈ ನಿಮ್ಮ ಇರುವಂಥ ಸುತ್ತಮುತ್ತ ಇರುವಂಥ ಹಾಸ್ಪಿಟಲ್ ಯಾವಿದೆ, ಸೊ ಯಾವ ಹಾಸ್ಪಿಟಲ್ ನಿಮ್ಗೆ ಇದು ಇದು ಆಗುತ್ತೆ ಟ್ರೀಟ್ಮೆಂಟು, ಸೊ ಅವೆಲ್ಲ ಹಾಸ್ಪಿಟಲ್ಗಳು ನಿಮಗೆ ತೋರಿಸುತ್ತೆ. ಅದ್ರ ಜೊತೆಗೆ check eligibility, so check eligibility ಮೇಲೆ ಕ್ಲಿಕ್ ಮಾಡಿದರೆ ಸೊ ನೀವು ಎಲಿಜಿಬಲ್ ಇದ್ದೀರಾ ಇಲ್ಲ ಅನ್ನೋದು ಕೂಡ ನೀವು ಇದರಲ್ಲಿ ಚೆಕ್ ಮಾಡ್ಬೋದು. ಸೊ ಅದ್ರ ಜೊತೆಗೆ ನೀವು ಗೆಟ್ ಹೆಲ್ಪ್ ಅಂತ ನೋಡ್ಬೋದು ಫ್ರೆಂಡ್ಸ್. ಇಲ್ಲಿ ಗೆಟ್ ಹೆಲ್ಪ್ ಅಂತ ನೀವು ಕಾಲ್ ಮಾಡಿಕೊಳ್ಳೋನು ನೀವು ನಿಮ್ಮ ಸಮಸ್ಯೆಗಳನ್ನು ಇದರಲ್ಲಿ ಕೇಳ್ಬೋದು. ಸೊ ಅದ್ರ ಜೊತೆಗೆ ಇಲ್ಲಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಕೂಡ ಇದೆ. ಆಮೇಲೆ ರೀಡ್ ಮೋರ್ ಅಂತ ಕೆಳಗಡೆ ಇದೆ. ಸೊ ರೀಡ್ ಮೋರ್ ಅಂತ ನೀವು ಕ್ಲಿಕ್ ಮಾಡಿದ್ರೆ ಡೈರೆಕ್ಟಾಗಿ ವೆಬ್ಸೈಟ್ಗೆ ಹೋಗ್ತೀರಾ. ಸೊ ವೆಬ್ಸೈಟಲ್ಲಿ ಇನ್ನೂ ಹೆಚ್ಚು ಡೀಟೇಲ್ಸನ್ನು ಪಡಿಬೋದು. ಸೊ ಫ್ರೆಂಡ್ಸ್, ನೀವು ನೋಡ್ಬೋದು ನಿಯರ್ ಬೈ ಹಾಸ್ಪಿಟಲ್ ಚೆಕ್ ಮಾಡಬೇಕಂದ್ರೆ ನಿಮ್ಮ G P S G P S on ಇರಬೇಕು. Location G P S G P S on ಇದ್ದರೆ ನೀವು ಡೈರೆಕ್ಟಾಗಿ ನಿಮ್ಮ ಹಾಸ್ಪಿಟಲನ್ನು ಏನಿದೆ ಎಲ್ಲ ಫುಲ್ ಡೀಟೇಲ್ಸ್ ನೀವು ಡೈರೆಕ್ಟ್ ನಿಯರ್ ಬೈ ಎಷ್ಟಿದೆ, ಸೊ ಎಲ್ಲ ಫುಲ್ ಡೀಟೇಲ್ಸ್ ನಿಮಗೆ ಗೊತ್ತಾಗುತ್ತೆ. ಸೊ ಅದ್ರ ಜೊತೆಗೆ ನಾವಿಲ್ಲಿ ಚೆಕ್ ಅವೈಲಬಿಲಿಟಿ ಮೇಲೆ ಕ್ಲಿಕ್ ಮಾಡೋಣ. ಚೆಕ್ ಅವೈಲಬಿಲಿಟಿ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನೀವು ನಿಮ್ಮ ನಂಬರ್ ಹಾಕಬೇಕಾಗುತ್ತೆ. ನಂಬರ್ ಹಾಕಿ ಆಮೇಲೆ ಒಂದು ಒ ಟಿ ಪಿ ಕೂಡ ನಿಮಗೆ ಬರುತ್ತೆ ಫ್ರೆಂಡ್ಸ್. ಸೊ ನಂಬರ್ ಹಾಕಾದ್ಮೇಲೆ ನೀವು ಕೆಳಗಡೆ ಇಲ್ಲಿ ನೋಡ್ಬೋದು, ಒಂದು ಏನಿದೆ ಕ್ಯಾಪ್ಚಾ ಹಾಕಬೇಕಾಗುತ್ತೆ. ನಾವು ಕ್ಯಾಪ್ಚಾ ಕರೆಕ್ಟಾಗಿ ಹಾಕಬೇಕಾಗುತ್ತೆ ಫ್ರೆಂಡ್ಸ್, ಎಷ್ಟಿದೆ ಯಾವ ರೀತಿ ಇದೆ, ಸೊ ಫುಲ್ ಡೀಟೇಲ್ಸನ್ನು ಹಾಕಿ ಜನ್ರೇಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡೋಣ. So generate O T P ಮೇಲೆ ಕ್ಲಿಕ್ ಮಾಡಿದಾಗೇ ನಮಗೊಂದು ಒ ಟಿ ಪಿ ಬರುತ್ತೆ ನಮ್ಮ ಒಂದು ನಂಬರ್ಗೆ. ಸೊ ಆ ನಂಬರ್ನ ಒ ಟಿ ಪಿ ಏನಿದೆ ಇಲ್ಲಿ ನಾವು ಹಾಕಿಬಿಟ್ಟು ಆರು ನಂಬರ್ ಒಂದು ಒ ಟಿ ಪಿ ಬರುತ್ತೆ. ಸೊ ಒ ಟಿ ಪಿ ಹಾಕಿಬಿಟ್ಟು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡೋಣ. ಸೊ ಲೈಕ್ ಸೇಮ್ ವೆಬ್ಸೈಟಲ್ಲಿ ಯಾವ ಥರ ಇತ್ತೋ ಅದೇ ಅದೇ ಥರ ಇಲ್ಲಿ ಫೋನಲ್ಲಿ ಕೂಡ ಇದೆ ಫ್ರೆಂಡ್ಸ್. ಓಕೆ, ಸೊ ಫೋನಲ್ಲಿ ಕೂಡ ಇದೆ. ಸೊ ಜಸ್ಟ್ ಒ ಟಿ ಪಿಗೆ waiting. So O T P ಸ್ವಲ್ಪ ಅಲ್ಲಿ ಅಲ್ಲಿ ಡಿಲೇ ಆಗಿ ಬರುತ್ತೆ ಫ್ರೆಂಡ್ಸ್, ಲೇಟಾಗಿ ಬರುತ್ತೆ ಜನರೇ ಒ ಟಿ ಪಿ ಜನ್ರೇಟ್ ಆಗಬೇಕು ಅಂತಂದರೆ. So that O T P ಬರೋವರೆಗೂ ವೇಟ್ ಮಾಡೋಣ.
So friends, finally O T P ಬಂದಾಯ್ತು ಇಲ್ಲಿ. ಸೊ ಒ ಟಿ ಪಿಯನ್ನು ಹಾಕೊಂಡು ನಾವು six four okay six four five one three six one three six. Okay friends, O T P ಬಂದಾಯಿತು. So O T ಪಿಯನ್ನು ಹಾಕಿಬಿಟ್ಟು ಆಮೇಲೆ ನಾವು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡೋಣ. Okay, by clicking submit you have agree to terms and condition. Okay, done. ಅದಾದಮೇಲೆ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡೋಣ ಫ್ರೆಂಡ್ಸ್. ಓಕೆ, ನೀವು ಯಾವುದೇ ನಂಬರನ್ನು ಹಾಕಿ, ಇದೇ ನಂಬರ್ ಅದೇ ನಂಬರ್ ಅಂತಿಲ್ಲ, ಯಾವುದೇ number just O T P generate ಮಾಡೋಕ್ಕೋಸ್ಕರ ಓ ನಂಬರ್ ಹಾಕ್ಬೋದು. ನೀವು ಯಾವುದೇ ನಂಬರನ್ನು ಕೂಡ ಹಾಕ್ಬೋದು. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ನೀವು ಸೇಮ್ ಒಂದು ವೆಬ್ಸೈಟಲ್ಲಿ ಯಾವ ಥರ ಇತ್ತು, ಸ್ಟೇಟ್ ಸೆಲೆಕ್ಟ್ ಮಾಡೋದು ತಿರ್ಗಾ ಅದೇ ಥರ ಬಂತು. ಓಕೆ, ನೀವು ಯಾವ ಸ್ಟೇಟಲ್ಲಿ ಸ್ಟೇಟಿಂದ ಬಿಲಾಂಗ್ ಮಾಡ್ತೀರಾ ಅದು, ಆಮೇಲೆ ಡಿಸ್ಟಿಕ್ಕು. ಸೊ ನಾರ್ಮಲಿ ನೀವು ನಾನು ಆಲ್ರೆಡಿ ಇವಾಗ ಒಂದು ಮಾಡಿದ್ದೀನಿ ವೆಬ್ಸೈಟಲ್ಲಿ ಹೇಗೆ ನಾವು ರಿಜಿಸ್ಟ್ರೇಷನ್ ಅಂದರೆ ಎಲ್ಲಿ ಎಲಿಜಿಬಿಲಿಟಿ ಹೇಗೆ ಚೆಕ್ ಮಾಡೋದು ಅಂತ. ಸೊ ಅದೇ ರೀತಿಯಾಗಿ ಮೊಬೈಲ್ ಅಪ್ಲಿಕೇಶನಲ್ಲಿ ಕೂಡ ನೀವು ಚೆಕ್ ಮಾಡ್ಬೋದು ಫ್ರೆಂಡ್ಸ್. ಓಕೆ, ಸ್ಟೇಟನ್ನು ಯಾವುದೇ ಒಂದು ಸ್ಟೇಟನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ನಾವು ಇಲ್ಲಿ ಕರ್ನಾಟಕ ಸ್ಟೇಟನ್ನು ಸೆಲೆಕ್ಟ್ ಮಾಡ್ಕೊಳ್ಳೋಣ. ಅದಾದಮೇಲೆ ನೀವು ಇಲ್ಲಿ ಡಿಸ್ಟಿಕ್ ಯಾವ ರೀತಿ ನೀವು ಸರ್ಚ್ ಮಾಡ್ತೀರಾ, search by name, search by ration card, search by mobile number, search by R S B S I U R ಅಂದರೆ ಒಂದು ಇದರಿಂದ. ಸೊ ಅದಾದಮೇಲೆ ನೀವು ಫುಲ್ ಯಾವುದೇ ನೀವು ರೇಷನ್ ಕಾರ್ಡಿಂದ ಹಾಕ್ತೀರಾ, ರೇಷನ್ ಕಾರ್ಡ್ ನಂಬರನ್ನು ಹಾಕಿ ಈಸಿಯಾಗಿರುತ್ತೆ. ನೀವು ರೇಷನ್ ಕಾರ್ಡ್ ನಂಬರ್ ಹಾಕಿದ್ರೆ ನೀವು ಟಕ್ ಅಂತ ಫುಲ್ ಡೀಟೇಲ್ಸ್ ಬರುತ್ತೆ, ಹೆಸರು ಬರುತ್ತೆ. ಹೆಸರು ಆದಮೇಲೆ ನೀವು ಯಾರ್ಯಾರ್ದು ಒಂದು ನಿಮ್ಮ ಹೆಸರಿದೆ ಅದರಲ್ಲಿ ಚೆಕ್ ಮಾಡಿಬಿಟ್ಟು ನೀವು ಹೆಸರು ಇತ್ತು ಅಂತಂದರೆ ನೀವು ನಿಯರ್ ಬೈ ಹಾಸ್ಪಿಟಲಲ್ಲಿ ನಿಮ್ಮ ಒಂದು ಗೋಲ್ಡನ್ ಕಾರ್ಡನ್ನು ಮಾಡಿಸ್ಕೋಬೋದು. ಇದೇ ರೀತಿಯಾಗಿ ನೀವು ಮೊಬೈಲ್ ಅಪ್ಲಿಕೇಶನಲ್ಲಿ ಕೂಡ ಈಸಿಯಾಗಿ ಒಂದು ಚೆಕ್ ಕೂಡ ayushmanabharatyojana ಲಾಭವನ್ನು ಪಡಿಬೋದು ಫ್ರೆಂಡ್ಸ್. ಓಕೆ, ಸೊ ಇದು ಫ್ರೆಂಡ್ಸ್ ಒಂದು ಸಿಂಪಲ್ ಶಾರ್ಟ್ಕಟ್ ಏನಿದೆ ಒಂದು ಯೂಸ್ಫುಲ್ ಇನ್ಫಾರ್ಮು. ಸೊ that ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೆ ನಮ್ಮ ಚಾನಲ್ಗೆ. ಸೊ ಮತ್ತೆ ಸಿಗೋಣ ಒಂದು ಯೂಸ್ಫುಲ್ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.